ಹಾಯ್, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, plz subscribe ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, like ಮಾಡಿ, ಶೇರ್ ಮಾಡಿ. ನೋಡಿ, ನಾನು ನಿಮಗೆ ಇವತ್ತು ನೀರು ತೋರಿಸ್ತೇನೆ ಎಷ್ಟು ಇದೆ ನೋಡಿ. ಇಲ್ಲಿ ಮೇಲೆ ತನಕ ಬಂದಿದೆ ದೋಣಿ, ಇಲ್ಲಿ ಮೇಲೆ ತನಕ ತಂದಿದ್ದಾರೆ. ಕಲರ್ ಕೆಂಪು ಕೆಂಪು ಇದೆ ನೀರಿದ್ದು. ನೋಡಿ, ಬಳೆ ಹಾಕಲಿಕ್ಕೆ ಇಲ್ಲಿ ಇಟ್ಟಿದ್ದಾರೆ, ಮೀನಿನ ಬಳೆ. ಇಲ್ಲಿ ಇಳಿಯುವುದೆಲ್ಲ ತುಂಬ ಡೇಂಜರ್. ಹುಲ್ಲೆಲ್ಲ ಎಷ್ಟೋ ಇದೆ, ಆದರೆ ಅದು ತಿನ್ನಲಿಕ್ಕೆ ಆಗುದಿಲ್ಲ ದನಗಳಿಗೆ ಪಾಪ. ಫುಲ್ ಕೆಸರು ನಿಲ್ತದೆ ಆ ಹುಲ್ಲಲ್ಲಿ. ಹೋಗುವ ದಾರಿ ಕೂಡ ಒಳ್ಳೆಯದಿಲ್ಲ ನೋಡಿ, ಕೆಸರು ಗದ್ದೆ ಥರ ಆಗಿದೆ. ನೋಡಿ, ಬಾಳೆಕಾಯಿ ಇಲ್ಲೊಂದಿದೆ, ಅಲ್ಲೊಂದಿದೆ. ಇದು ನಿಮಗೆ ಕಾಣ್ತದಿಲ್ವ ಗೊತ್ತಿಲ್ಲ ನೋಡಿ. ಇಲ್ಲಿ ಒಂದಿದೆ ಹತ್ತಿರದಲ್ಲಿ, ಇಲ್ಲೊಂದಿದೆ. ಇಲ್ಲಿ ಒಂದು ಸ್ವಲ್ಪ ಜರಿದಿದೆ ಅಷ್ಟೇ. ಗಿಡಗಳೆಲ್ಲ ನೀರಿನಲ್ಲಿದೆ. ಅಲ್ಲೊಂದು ನೋಡಿ ಅಡಿಕೆ ಗಿಡ, ಇದನ್ನು ನಾನು ಆವತ್ತು ನಿಮಗೆ ತೋರಿಸಿದ್ದೇನೆ.
ಇದು ನೋಡಿ ಚಿಕ್ಕ ಗಿಡ, ನಾನು ನಿಮಗೆ ತೋರಿಸ್ತಿದ್ದಲ್ಲ ಪೇರಳೆ ಅದು. ಇದರಲ್ಲಿ ಒಂದು 4 ಪೇರಳೆ ಇದೆ, ಜಾಸ್ತಿ ಏನಿಲ್ಲ. ದೂರ ದೂರದಲ್ಲಿ ನಿಮಗೆ ಕಾಣ್ತದಿಲ್ವ ಗೊತ್ತಿಲ್ಲ ನೋಡಿ. ಇಲ್ಲಿ ಒಂದು 3 ಇದೆ, ತಿನ್ನಲಿಕ್ಕೆ ಆಗ್ತದೆ ಅದು, ಹಣ್ಣಾಗಿದೆ ಲೈಟಾಗಿ. ಆದರೆ ಈಗ ನೀರೇ ಇರ್ಬೋದು ಅದರೊಳಗೆ.
ಈ ಮರದಲ್ಲಿ ಪೇರಳೆ ಇಲ್ಲ, ಚಿಕ್ಕ ಚಿಕ್ಕದಿರೋದು, ದೊಡ್ಡದಾಗಬೇಕಷ್ಟೆ. ನೋಡಿ, ತುಂಬ ಚಿಕ್ಕದು. ಪತ್ರೊಡೆ ಮಾಡುವ ಎಳೆ ನೋಡಿ ಎಷ್ಟು ಬೇಕು. ಪತ್ರೊಡೆ ಮಾಡುವ ಎಲೆಗಳು ನೋಡಿ. ಇನ್ನು ಪತ್ರೊಡೆ ಸೀಸನ್ ಸ್ಟಾರ್ಟ್ ಆಗ್ತದೆ. ಇದೊಂದು ನೋಡಿ ಅಂತೆ ಅಡಿಕೆ ಇದರದ್ದು ಹೂ ತುಂಬ ಚೆನ್ನಾಗಿ ಅರಳಿದೆ.
ಸುಗಂಧಿ ನೋಡಿ ಆಗಿದೆ, ತುಂಬ ಒಳ್ಳೆ ಪರಿಮಳ ಸುಗಂಧಿಯದ್ದು. ನೋಡಿ ಎಲ್ಲ ಸುಗಂಧಿ ಕೂಡ ಇರ್ತದೆ. ಮೊದಲೆಲ್ಲ ನಾವು ಸ್ಕೂಲಿಗೆ ಹೋಗುವಾಗ ಮುಟ್ಕೊಂಡು ಹೋಗ್ತಿದ್ವಿ. ಎಷ್ಟು ಹುಲ್ಲೆಲ್ಲ ಬೆಳೆದಿದೆ ನೋಡಿ. ನಿಮಗೆ ಇಲ್ಲಿಂದ ಒಂದು ವ್ಯೂ ತೋರಿಸ್ತೇನೆ, ಯಾವ ರೀತಿ ಇದೆ ನೋಡಿ ಮಳೆಗಾಲದಲ್ಲಿ ನಮ್ಮ ನದಿ. ಇವತ್ತು ಹಾಕಲಿಕ್ಕೆ ಏನು ಕಂಟೆಂಟ್ ಇಲ್ಲ, ಅದಕ್ಕೋಸ್ಕರ ನಾನೊಂದು ತೋಟದ ಕಡೆ ಹೋಗಿ ಬರುವ ಅಂತೇಳಿ ಬಂದೆ. ಏನು ಹಾಕಲಿಲ್ಲ ಅಂದರೆ ಆಗೋದಿಲ್ಲ ಅಂತ, ಮುಂಚಿನ ಹಾಗೆ ಇನ್ನು ಮಾಡಿದರೆ ಆಗೋದಿಲ್ಲ ಅಂತ ಹೇಳಿ ಅದಕ್ಕೆ ಸೀದಾ ತೋಟದ ಕಡೆ ಬರ್ತಾ ಇದ್ದೇನೆ. ಏನಾದರೂ ಇದ್ದರೆ ನಿಮ್ಮ ಜೊತೆ ಶೇರ್ ಮಾಡ್ಬೋದು. ಇಲ್ಲಿ ಒಂದು ಪೇರಳೆ ಗಿಡ ಇದೆ. ಇದು ನೋಡಿ, ಜಸ್ಟ್ ನದಿಯ ಹತ್ತಿರವೇ ಇದೆ, ಅದು ನೀರಿನ ಹತ್ತಿರ ಇದೆ.